ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ಸಂಚಿಕೆಯಲ್ಲಿ ವಿಶೇಷವಾಗಿ ಏನಂತ ಹೇಳಿದರೆ, ಶಿಕ್ಷಕರು ಮಾಡುವ ಮೌಲ್ಯಮಾಪನ ಮಕ್ಕಳ ಭವಿಷ್ಯಕ್ಕೆ ಮಾರಕವಾಗದಿರಲಿ. ಖಂಡಿತವಾಗಿ ಹೌದು. ಕೇವಲ ಒಂದೇ ಸಬ್ಜೆಕ್ಟ್ ಬಗ್ಗೆ ಹೇಳ್ತಾ ಇಲ್ಲ ನಾನು, ಯಾವುದೇ ಕನ್ನಡ ಅಂತ ಮಾತ್ರ ಹೇಳ್ತಾ ಇಲ್ಲ ಇಲ್ಲಿ, ಎಲ್ಲ ಸಬ್ಜೆಕ್ಟನ್ನು ಸಾಮಾನ್ಯವಾಗಿ. ಹಾಗಂತ ಯಾವುದೇ ಒಂದೇ ಬೋರ್ಡು ಅಂತ ಅಲ್ಲ, ಇದು C B S C board ಅಥವಾ ಸ್ಟೇಟ್ ಬೋರ್ಡು ಅಥವಾ I C S C board, ಈ ಥರ ಯಾವುದೇ ಬೋರ್ಡ್ ಯಾವುದೇ ಇರ್ಬೋದು. ಆದರೆ ಶಿಕ್ಷಕರೆಲ್ಲರೂ ವ್ಯಾಲ್ಯೂಯೇಷನ್ ಮೌಲ್ಯಮಾಪನ ಮಾಡುವುದು ಒಂದೇ ರೀತಿಯಾಗಿರುತ್ತದೆ. ಆದರೆ ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಈಗಾಗಲೇ ಮಕ್ಕಳಿಗೆ ರಿಸಲ್ಟ್ ಬಂದಾಯಿತು, ಮಕ್ಕಳು ತಮ್ಮ ಸರ್ಟಿಫಿಕೇಟ್ ಕೈಯಲ್ಲಿ ತೆಗೆದುಕೊಂಡು ಆಯಿತು, ಅಂಕವನ್ನು ಪಡೆದುಕೊಂಡಿದ್ದಾರೆ, ನೋಡಿದ್ದಾರೆ ಅವರಿಗೆ ಎಷ್ಟು ಅಂಕ ಬಂದಿದೆ ಅಂತ. ಆದರೆ ಕೆಲವು ಮಕ್ಕಳುಗಳು ಒಂದು ನಿರೀಕ್ಷೆ ಇಟ್ಟಿರ್ತಾರೆ, ನನಗೆ ಇಷ್ಟೇ ಅಂಕ ಬರಬೇಕು, ಇದಕ್ಕಿಂತ ಒಂದು ಅಂಕನೂ ಕೂಡ ಕಡಿಮೆ ಆಗಬಾರ್ದು ಅನ್ನೋದು ಕೆಲವು ಮಕ್ಕಳು ತುಂಬ ಪ್ರಾಮಾಣಿಕವಾಗಿ ಬರೆದಿರ್ತಾರೆ. ಅಂತಹ ಮಕ್ಕಳಿಗೆ ಕೆಲವೊಂದು ಸಲ ಈ ಮೌಲ್ಯಮಾಪನ ಮಾಡುವಂಥ ಸಂದರ್ಭದಲ್ಲಿ ಮೋಸ ಆಗಿಬಿಡತ್ತೆ. ಯಾಕಂದ್ರೆ ಮಕ್ಕಳು ಸರಿಯಾಗಿಯೇ ಬರೆದಿರ್ತಾರೆ. ಅಂಥ ಮಕ್ಕಳುಗಳು ಯಾವುದೇ ಕಾರಣಕ್ಕೂ ರಿಸಲ್ಟ್ ಬಂದಾದ್ಮೇಲೆ ಮರು ಮೌಲ್ಯಮಾಪನಕ್ಕೆ ಹಾಕೇ ಹಾಕಿರ್ತಾರೆ. ಅವರು ರಿವ್ಯಾಲ್ಯೂಯೇಷನ್ ಹಾಕಿ ಹಾಕಿರ್ತಾರೆ, ರಿವ್ಯಾಲ್ಯೂಯೇಷನ್ ಹಾಕ್ತಾರೆ. ಅದು ಹಂತ ಹಂತವಾಗಿ ಪ್ರೊಸೀಜರನ್ನು ಫಾಲೋ ಅಪ್ ಮಾಡ್ತಾ ಹೋಗ್ತಾರೆ. ಕೊನೆಯ ಹಂತದಲ್ಲಿ ಏನಾಗುತ್ತದೆ, ಫೋಟೋ ಕಾಪಿ ಬರುತ್ತದೆ ಮಕ್ಕಳಿಗೆ. ಫೋಟೋ ಕಾಪಿ ಬಂದ್ಮೇಲೆ ಆ ಸಂಬಂಧಪಟ್ಟ ಶಿಕ್ಷಕರಿಗೆ ಅವರು ತೋರಿಸ್ತಾರೆ. ಆಗ ಅಲ್ಲಿ ವ್ಯತ್ಯಾಸ ಕಂಡು ಬಂದಲ್ಲಿ ಮಕ್ಕಳುಗಳು ಬಹಳಷ್ಟು ನೋವು ಪಟ್ಕೊಳ್ತಾರೆ. ಯಾಕಂದ್ರೆ ನಾವು ಮಾಡುವ ವ್ಯಾಲ್ಯೂಯೇಷನ್ ಇಂದ ಮಕ್ಕಳು ಒಂದು ಪ್ರಶ್ನೆಗೆ ನೂರ ಐವತ್ತರಿಂದ ಇನ್ನೂರು ರೂಪಾಯಿ ಕಟ್ಟಬೇಕು ಎರಡು ಅಂಕಕ್ಕೋಸ್ಕರ. ಹಾಗಾಗಿ ನಾವು ವ್ಯಾಲ್ಯೂಯೇಷನ್ ಮಾಡುವಾಗಲೇ ಸರಿಯಾಗಿ ಮಾಡಬೇಕಾಗುತ್ತದೆ ಅಂತ ನನ್ಗನ್ಸುತ್ತದೆ. ಯಾಕಂದ್ರೆ ಎಷ್ಟೋ ಮಕ್ಕಳಿಗೆ ನಿರೀಕ್ಷೆನೇ ಇರುವುದಿಲ್ಲ, ಅಂಕ ಜಾಸ್ತಿ ಬಂದಿರುತ್ತದೆ. ಎಷ್ಟೋ ಮಕ್ಕಳುಗಳು ಪಾಪ ನನಗೆ ಇಷ್ಟೇ ಬಂದಿರುತ್ತದೆ ಅಂತ ನಿರೀಕ್ಷೆ ಇಟ್ಕೊಂಡಿರ್ತಾರೆ, ಅಂತ ಮಕ್ಕಳಿಗೆ ಬರುವುದೇ ಇಲ್ಲ. ಯಾಕಂದ್ರೆ ಎಲ್ಲ ಮಕ್ಕಳುಗಳು C B S C school ಮಕ್ಕಳು, ಎಲ್ಲ ಮಕ್ಕಳು ಸಾಮಾನ್ಯವಾಗಿ ಮಕ್ ಅಂಕ ಕಡಿಮೆ ಬಂದಿರುವ ಎಲ್ಲ ಮಕ್ಕಳುಗಳು ಮೌಲ್ಯಮಾಪನಕ್ಕೆ ಹಾಕಿದ್ದಾರೆ, ಅವರಿಗೆಲ್ಲರಿಗೂ ಪ್ರೊಸೀಜರ್ ಫಾಲೋ ಅಪ್ ಮಾಡಿದ್ದಾರೆ, ಅವರಿಗೆಲ್ಲರಿಗೂ ತಮ್ಮ ಫೋಟೋ ಕಾಪಿ ಬಂದಿದೆ. ನಿನ್ನೆ ಮೊನ್ನೆ ಎಲ್ಲ ಬರ್ತಾನೆ ಇದೆ, ಇವತ್ತು ಕೊನೆಯ ದಿನ ಕೂಡ ಇರುತ್ತದೆ ಮಕ್ಕಳಿಗೆ, ಲಾಸ್ಟ್ ಡೇ ಇರುತ್ತದೆ. ಅವ್ರು ನೋಡಿ ಒಂದು ಅಂಕಕ್ಕೋಸ್ಕರ, ಎರಡು ಅಂಕಕ್ಕೋಸ್ಕರ ಅಥವಾ ಮೂರು ಅಂಕಕ್ಕೋಸ್ಕರ ನೂರು ರೂಪಾಯಿ, ನೂರ ಐವತ್ತು, ಇನ್ನೂರು ರೂಪಾಯಿ ಕಟ್ಟಬೇಕಾಗುತ್ತದೆ. ಒಂದು ಕ್ವಶನ್ ಮೇಲೆ ಬರುತ್ತದೆ ಅದು, ಒಂದೊಂದು ಕ್ವಶನ್ ಇರುತ್ತದೆ ಅದು. ಹಾಗಾಗಿ ಅದು ತುಂಬ ಮನಸ್ಸಿಗೆ ನೋವಾಗುತ್ತದೆ. ನಾವು ಮಾಡುವಂಥ ತಪ್ಪುಗಳು ಮಕ್ಕಳ ಭವಿಷ್ಯಕ್ಕೆ ಮಾರಕವಾಗದಿರಲಿ ಅನ್ನೋದಕ್ಕೆ ನಾನು ಇದೊಂದು ಟಾಪಿಕ್ ಕೊಟ್ಟಿದ್ದೀನಿ.
ಕೇವಲ ಅಂದ್ರೆ ನಾನು ಹೇಳ್ತಾ ಇದ್ದೀನಿ, ಇದು ಕೇವಲ ಶಿಕ್ಷಕರಿಗೆ ತೊಂದರೆ ಆಗ್ತಾ ಇದೆಯೋ, ವ್ಯಾಲ್ಯೂಯೇಷನ್ ಮಾಡ್ಲಿಕ್ಕೆ ಆಗ್ ಬರ್ತಾ ಇಲ್ವೋ ನಮಗೆ ನಮ್ಗಳಿಗೆ, ಅಥವಾ ನಾ ಆ ವಿಷಯದಲ್ಲಿ ನಾವು ತುರುವಾಗ್ಲಿಲ್ವೇ, ಏನ್ ಕಾರಣ ಅನ್ನೋದು ನನಗೂ ಸಹ ಗೊತ್ತಾಗ್ತಾ ಇಲ್ಲ. ಸಾಮಾನ್ಯವಾಗಿ ಪತ್ರ ಲೇಖನದಲ್ಲಿ C B S C board ಕರೆಕ್ಟಾಗಿ ಅಂಕ, ದಿನಾಂಕ, ಸ್ಥಳಕ್ಕೆ ಇಷ್ಟು ಅಂಕ ಕೊಡಬೇಕು, ಗೆ ಅಡ್ರೆಸ್ಸಿಗೆ ಇಷ್ಟು, ಫ್ರಮ್ ಅಡ್ರೆಸ್ಸಿಗೆ ಇಷ್ಟು, ಒಡಲಿಗೆ ಇಷ್ಟು, ಮುಕ್ತಾಯಕ್ಕೆ ಇಷ್ಟು ಅಂತ ನಿಗದಿಪಡಿಸಿರುತ್ತದೆ. ಆದರೂ ಕೂಡ ನಾವು ಯಾಕೆ ಕೊಡ್ತಾ ಇಲ್ಲ? ನಾನು ನಿನ್ನೆ ಮೊನ್ನೆಯಿಂದ ಒಂದು ನಾಲ್ಕೈದು ಪೇಪರ್ ನೋಡಿದ್ದು, ನಾನು ಕನ್ನಡ ಮಾತ್ರ ನೋಡಿದ್ದು. ಕೆಲವು ಮಕ್ಕಳುಗಳು ಮ್ಯಾಥ್ಸ್ ಸೈನ್ಸು ಕೂಡ ಹೇಳ್ತಾ ಇದ್ರು, ನನಗೆ ಅದರ ಬಗ್ಗೆ ಐಡಿಯಾ ಇಲ್ಲ ಮಕ್ಕಳೇ, ನನಗೆ ಕನ್ನಡ ಮಾತ್ರ ಕಳಿಸಿ ಅಂತ ನಾನು ಹೇಳಿದ್ದು. ನಾನು ನೋಡಿದಾಗ ಅನೇಕ ವಿದ್ಯಾರ್ಥಿಗಳಿಗೆ ಅದನ್ನ ನಾವಿಲ್ಲಿ ತೋರಿಸುವ ಹಾಗಿಲ್ಲ. ನಾನು ತೋರಿಸುವ ಹಾಗೆ ಇದ್ದಿದ್ರೆ, ಓಪನ್ ಆಗಿ ಹೇಳುವ ಹಾಗೆ ಇದ್ದಿದ್ರೆ ಖಂಡಿತವಾಗಿ ನಾನು ಆ ಪೇಪರನ್ನು, ನಾನು ಆ ಒಂದು ಅದೇನು ಫೋಟೋ ಕಾಪಿ ಬಂದಿದೆಯಲ್ಲ ಅದನ್ನು ಖಂಡಿತವಾಗಿ ನಾನು ತೋರಿಸ್ತಿದ್ದೆ. ಅದು ಪಬ್ಲಿಕ್ಕಿಗೆ ತೋರಿಸುವ ಹಾಗಿಲ್ಲ, ಗುಪ್ತವಾಗಿರ್ಬೇಕಾಗಿದೆ. ಆ ಒಂದು ಕಾರಣಕ್ಕೋಸ್ಕರ ನಾನು ತೋರಿಸ್ತಾ ಇಲ್ಲ. ಯಾಕಂದ್ರೆ ಕೆಲವು ಮಕ್ಕಳುಗಳು ದಿನಾಂಕ, ಸ್ಥಳ ಎಲ್ಲವನ್ನು ಬರೆದಿದ್ದಾರೆ. ಈ ಜಾಬ್ ಅಪ್ಲಿಕೇಶನ್ ಅಲ್ಲಂತೂ ಮಕ್ಕಳುಗಳು ತುಂಬಾ ಚೆನ್ನಾಗಿ ಬರೆದಿದ್ದಾರೆ ಕೆಲವು ಮಕ್ಕಳುಗಳು. ಅದಕ್ಕೆ ಒಂದೂವರೆ ಅಂಕ ಇದೆ, ಕೆಲವೊಬ್ರು ಕೊಟ್ಟೇ ಇಲ್ಲ ಅದಕ್ಕೆ. ಅಂದ್ರೆ ಯಾವ ರೀತಿಯಾಗಿ ವ್ಯಾಲ್ಯೂಯೇಷನ್ ಮಾಡ್ತಾರೆ ಶಿಕ್ಷಕರು? ಮಕ್ಕಳುಗಳು ಪ್ರಶ್ನೆ ಮಾಡ್ತಾ ಇದ್ದಾರೆ, ಇದನ್ನು ಪೋಷಕರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಶಿಕ್ಷಕರಿಗೆ ವ್ಯಾಲ್ಯೂಯೇಷನ್ ಮಾಡಲಿಕ್ಕೆ ಬರುತ್ತದೆಯಾ ಇಲ್ಲವೇ ಅನ್ನೋದು ಶಿಕ್ಷಕರು ಬರುತ್ತದೆಯಲ್ಲ ಅನ್ನೋದಕ್ಕೆ ಪೋಷಕರು ಪ್ರಶ್ನೆ ಮಾಡುತ್ತಾರೆ, ವಿದ್ಯಾರ್ಥಿಗಳು ಪ್ರಶ್ನೆ ಮಾಡುತ್ತಾರೆ. ಹಾಗಾಗಬಾರ್ದು. ನಾವುಗಳು ಕರೆಕ್ಟಾಗಿ ನಾನು ಎಲ್ಲಿ ನಾವು ಕೊಡಬೇಕು ಅಲ್ಲಿ ಕೊಡಬೇಕಾಗುತ್ತದೆ, ಎಲ್ಲಿ ಕೊಡಬಾರ್ದು ಅಲ್ಲಿ ಕೊಡಬಾರ್ದು. ಅವರ ಸಾಮರ್ಥ್ಯಕ್ಕೆ ಮೀರಿ ಬಿಟ್ಟು ನಾವು ಏನೇನೆಲ್ಲ ಎಲ್ಲರಿಗೂ ಇಪ್ಪತ್ತು ಇಪ್ಪತ್ತೆಲ್ಲ ಇಂಟರಲ್ಲಿ ಕೊಟ್ಬಿಡೋದು, ಅವ್ರ ರೈಟಿಂಗಲ್ಲಿ ಬರ್ದಿದ್ದಕ್ಕೆ ನಾವು ಅಂಕ ಕೊಡದೇ ಇರುವಂಥದ್ದು. ಈಗ ಏನಾಗ್ಬಿಟ್ಟಿದೆ ಅಂದ್ರೆ, ಈ ವ್ಯಾಲ್ಯೂಯೇಷನಿಗೆ ಹೋಗುವಾಗ ಆಗೆಲ್ಲ ವ್ಯಾಲ್ಯೂಯೇಷನಿಗೆ ಹೋಗ್ಬೇಕಂದ್ರೆ ಆ ತರಗತಿಯಲ್ಲಿ ಸೆಕೆಂಡ್ ಪಿ ಯು ಸಿ ಇರ್ಬೋದು ಅಥವಾ ಟೆಂತ್ ಇರ್ಬೋದು, ಯಾವುದೇ ಇರ್ಬೋದು, ಮಿನಿಮಮ್ ಐದು ವರ್ಷ ಆಗಿರ್ಬೇಕು ಅಂತ ಹೇಳ್ತಿದ್ರು. ಈಗೇನು ಹಾಗಿಲ್ಲ, ಆರು ತಿಂಗಳಿಗೂ ಮೂರು ತಿಂಗಳಿಗೆ ಬಂದವರು ಎಲ್ಲರಿಗೂ ವ್ಯಾಲ್ಯೂಯೇಷನ್ ಹೋಗ್ತಾನೇ ಇದ್ದಾರೆ. ಅದೇ ತೊಂದರೆ ಆಗ್ತಾ ಇದೆ. ಎಕ್ಸ್ಪೀರಿಯನ್ಸ್ ಇಲ್ಲದೆ ಈ ರೀತಿ ವ್ಯಾಲ್ಯೂಯೇಷನ್ ಮಾಡ್ತಾ ಇರುವುದರಿಂದನೇ ಇದೇ ಬಹಳವಾದಂತ ಒಂದು ತೊಂದರೆ. ಇದರಿಂದ ಮಕ್ಕಳ ಭವಿಷ್ಯಕ್ಕೆ ಮಾರಕವಾಗ್ತಾ ಇದೆ. ಯಾಕಂದ್ರೆ ನಮಗೆ ವ್ಯಾಲ್ಯೂಯೇಷನ್ ಮಾಡುವಾಗ ನಮಗೆ ಗೊತ್ತಾಗ್ತಾ ಇಲ್ಲ ಅಂತ ನನಗನ್ಸ್ತೈತೆ. ಯಾಕಂದ್ರೆ ಇದು ಕರೆಕ್ಟ್ ಆಗಬೇಕು. ಯಾವಾಗ ಕರೆಕ್ಟ್ ಆಗೋದು? ಇನ್ನು ಪ್ರಬಂಧದಲ್ಲಂತೂ ವಿಷಯ ವಿವರಣೆಗೆ ಕೆಲವು ಮಕ್ಕಳಿಗೆ ಅಂಕನೇ ಕೊಟ್ಟಿಲ್ಲ. ಮಕ್ಕಳುಗಳು ತುಂಬಾ ಚೆನ್ನಾಗೇ ಬರೆದಿದ್ದಾರೆ. ಪೀಠಿಕೆಗೆ ಒಂದು ಅಂಕ ಇದೆ ಅಂತ ನಮಗೆ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ, ಮುಕ್ತಾಯಕ್ಕೆ ಒಂದು ಅಂಕ ಇದೆ ಅಂತ ನಮಗೆ ಗೊತ್ತಿದೆಯೋ ಇಲ್ಲ ಗೊತ್ತಿಲ್ಲ. ಕೆಲವು ಮಕ್ಕಳುಗಳು ತುಂಬಾ ಸುಂದರವಾಗಿ ಬರ್ತಾರೆ, ಅವರಿಗೆ ಅಂಕನೇ ಕೊಟ್ಟಿಲ್ಲ. ಎರಡು ಅಂಕ ಒಂದ್ ಅಂಕ ಈ ರೀತಿ ಕೊಟ್ಬಿಟ್ಟಿದ್ದಾರೆ. ಪ್ರಬಂಧ ನಾಲ್ಕು ಅಂಕದ ಪ್ರಶ್ನೆ ಅದು. ಆ ನಾಲ್ಕು ಅಂಕ ಬಿಟ್ಕೊಂಡು ಎರಡು ಅಂಕ ಎಲ್ಲ ಕೊಟ್ರೆ ಮಕ್ಕಳಿಗೆ ಎಷ್ಟು ನೋವಾಗುತ್ತದೆ. ಯಾಕಂದ್ರೆ ತುಂಬಾ ಮಕ್ಕಳುಗಳು ತುಂಬಾ ಚೆನ್ನಾಗಿ ಬರ್ದಿರ್ತಾರೆ, ಅವರು ನಿರೀಕ್ಷೆ ಇಟ್ಕೊಂಡಿರ್ತಾರೆ, ಅದಕ್ಕೋಸ್ಕರ ರಿವ್ಯಾಲ್ಯೂಯೇಷನ್ ಹಾಕ್ತಾರೆ. ಎಲ್ಲಾ ಮಕ್ಕಳುಗಳು ರಿವ್ಯಾಲ್ಯೂಯೇಷನ್ಗೆ ಹಾಕೋದಿಲ್ಲ, ಅದೊಂದು ಕ್ಲಿಯರ್ ಆಗಿರ್ಲಿ.
ಕೆಲವು ಮಕ್ಕಳು ಮಾತ್ರ ಹಾಕಿರ್ತಾರೆ, ಅವರು ತುಂಬಾ ಪಕ್ಕಾ ಇಷ್ಟು ಬರುತ್ತದೆ ಅನ್ನೋದಿರುತ್ತದೆ, ಅವ್ರು ಮಾತ್ರ ಹಾಕ್ತಾರೆ. ಆದ್ರೆ ಇನ್ನು ಕೆಲವು ಮಕ್ಕಳುಗಳು ನಾನು ಇಷ್ಟೆಲ್ಲ ಅಂಕ ನಂಗೆ ಬರ್ತೈತೋ ಇಲ್ಲ ಅನ್ನೋದು ಅವರಿಗೆ ಗೊತ್ತಿರಲ್ಲ, ಆ ಮಕ್ಳಿಗೆ ಕೊಟ್ಟಿರ್ತಾರೆ. ಅಂದ್ರೆ ಇದು ವ್ಯಾಲ್ಯೂಯೇಷನ್ ಮಾಡುವಂತ ಶಿಕ್ಷಕರಲ್ಲಿ ಗೊಂದಲ ಇದೆ, ತೊಂದರೆ ಇದೆ. ಅಂದ್ರೆ ಅವರಿಗೆ ಸರಿಯಾಗಿ ಇದು ಗೊತ್ತಿಲ್ಲ, ಹಾಗಾಗಿ ಮಕ್ಕಳ ಭವಿಷ್ಯಕ್ಕೆ ಮಾರಕವಾಗ್ತಾ ಇದೆ ಇದು. ದಯವಿಟ್ಟು ಈ ಕೆಲಸ ಮಾಡಬೇಡಿ. ಈ ಬೋರ್ಡು ಕೂಡ ಎಲ್ಲರನ್ನೂ ಕಳಿಸ್ತಾನೇ ಇರ್ತೈತಿ. ಆರು ತಿಂಗಳ, ಮೂರು ತಿಂಗಳ, ಎರಡು ತಿಂಗಳ ಎಕ್ಸ್ಪೀರಿಯನ್ಸ್ ಇಲ್ಲದೆ ಇರುವವರು ಎಲ್ಲರನ್ನೂ ಕಳಿಸ್ತಾ ಇರ್ತೈತಿ. ಎಷ್ಟೋ ಶಾಲೆಯಲ್ಲಿ ಅವ್ರು ಆ ತರಗತಿನೇ ಹ್ಯಾಂಡಲ್ ಮಾಡಿರಲ್ಲ, ಅವರು ಕೂಡ ವ್ಯಾಲ್ಯೂಯೇಷನ್ ಬಂದ್ ಮಾಡಿ ಹೋಗಿರ್ತಾರೆ. ಅವ್ರುಗಳೇ ಮಾಡಿರುವುದರಿಂದ ಈ ತರ ಮಕ್ಕಳಿಗೆ ಭವಿಷ್ಯಕ್ಕೆ ತೊಂದರೆ ಆಗ್ತಾ ಇದೆ. ಸಾಮಾನ್ಯವಾಗಿ ಎಕ್ಸ್ಪೀರಿಯನ್ಸ್ ಇರುವಂತ ಟೀಚರ್ಸ್ ಈ ಕೆಲಸ ಮಾಡುವುದಿಲ್ಲ. ಕೆಲವು ಶಿಕ್ಷಕರು ಕೆಲವು ಶಾಲೆಯಲ್ಲಿ ಮಾಡುತ್ತಿರುವಂತ ತೊಂದರೆ ಇದು. ಕೆಲವು ಶಾಲೆಯಲ್ಲಿ ಎರಡೆರಡು ಜನ ಶಿಕ್ಷಕರನ್ನ, ಮೂರ್ ಜನ ಶಿಕ್ಷಕರನ್ನೆಲ್ಲ ಕಳಿಸಿರ್ತೈತಿ. ಅವರು ಪಾಪ ಆ ಕ್ಲಾಸೇ ಹ್ಯಾಂಡಲ್ ಮಾಡೋದಿಲ್ಲ. ನಾವು ಅನೇಕ ಶಾಲೆಗಳಲ್ಲಿ ವ್ಯಾಲ್ಯೂಯೇಷನ್ಗೆ ಬಂದಾಗ ನಾವು ಕೇಳ್ತೀವಿ, ನೀವು ಕ್ಲಾಸ್ ಇಲ್ಲ ಮ್ಯಾಮ್, ನಾನು ನೈನ್ತ್ ಸ್ಟ್ಯಾಂಡರ್ಡ್ ಮಾತ್ರ ಹ್ಯಾಂಡಲ್ ಮಾಡ್ತೀನಿ, ಅಥವಾ ಏಯ್ತ್ ಸ್ಟ್ಯಾಂಡರ್ಡ್ ಮಾತ್ರ, ಅಥವಾ ನಾನು ಹ್ಯಾಂಡಲೇ ಮಾಡಿಲ್ಲ, ನನ್ನ ನನ್ನ ಹೆಸರು ಬಂದಿದೆ, ನನಗೆ ಕಳಿಸಿದ್ದಾರೆ ನಮ್ಮ ಶಾಲೆಯಲ್ಲಿ. ನೋಡಿ, ಈ ರೀತಿ ಎಲ್ಲ ಆಗಿರುವುದರಿಂದ ಮಕ್ಕಳ ಭವಿಷ್ಯಕ್ಕೆ ತೊಂದರೆ ಆಗುತ್ತದೆ. ವ್ಯಾಲ್ಯೂಯೇಷನ್ ಮಾಡುವಾಗ ನಮಗೆ ಗೊತ್ತಿಲ್ಲ ಅಂದ್ರೆ ನಾವು ಹೇಗೆ ಮಾಡ್ಲಿಕ್ಕೆ ಸಾಧ್ಯ? ಇದೆಲ್ಲ ಆಗ್ಬಾರ್ದಲ್ಲ, ಮಕ್ಕಳ ಭವಿಷ್ಯಕ್ಕೆ ತೊಂದರೆ ಆಗುತ್ತದೆಯಲ್ಲ, ತುಂಬಾ ನೋವಾಗುತ್ತದೆ. ಎಷ್ಟೋ ಮಕ್ಕಳಿಗೆ ಇವತ್ತು ನನಗೆ ತುಂಬಾ ಮಕ್ಕಳುಗಳು ಕಳಿಸಿದ್ದಾರೆ. ಯಾಕಂದ್ರೆ ರಿಸಲ್ಟ್ ಬಂದಾಗ ನೂರಕ್ಕೆ ನೂರು ಅಂಕ ಬಂದಿರೋ ಮಕ್ಕಳುಗಳು ಎಷ್ಟು ಉತ್ಸಾಹದಿಂದ ಒಂದು ಕಾಲ್ ಮಾಡಿ ಹೇಳಿರ್ತಾರೋ, ಅಷ್ಟೇ ಮಕ್ಕಳುಗಳು ಕಡಿಮೆ ಆದಾಗ್ಲೂ ಕೂಡ ಮಿಸ್ ನನಗೆ ಈ ತರ ಕಡಿಮೆ ಬಂದಿದೆ, ನಾನು ರಿವ್ಯಾಲ್ಯೂಯೇಷನ್ಗೆ ಹಾಕ್ಲಾ ಹೆಂಗೆ, ಹಾಕಿ ಅಂತೀನಿ ನಾನು. ನಿಮಗೆ ಕಡಿಮೆ ಬಂದಿದೆಯಾ ನೀವು ಹಾಕ್ಬಿಡಿ, ಏನ್ ತೊಂದರೆ ಇಲ್ಲ, ಅವ್ರದ್ದು ನಂಬರ್ ಇರುತ್ತದೆ, ಎಲ್ಲ ಇರುತ್ತದೆ. ನೆಕ್ಸ್ಟ್ ಇಯರ್ ಅವ್ರಿಗೆ ಇವ್ಯಾಲ್ಯೂಯೇಷನ್ ಬರೋದಿಲ್ಲ, ಅದು ರದ್ದಾಗುತ್ತದೆ, ಖಂಡಿತವಾಗಿ ಆ ಕೆಲಸ ಮಾಡಿ ಅಂತಾನೆ ನಾನು ಹೇಳಿರ್ತೀನಿ. ಹಾಕ್ತಾರೆ ಮಕ್ಕಳುಗಳು. ಯಾಕಂದ್ರೆ ಪಾಪ ಅನ್ಯಾಯವಾಗಿ ಅವರು ಇನ್ನೂರು ರೂಪಾಯಿ ನೂರೈವತ್ತು ರೂಪಾಯಿ ಕಟ್ಟಬೇಕು ಒಂದು ಕ್ವಶನ್ಗೆ, ಎರಡು ಮಾರ್ಕ್ಸಿಗೋಸ್ಕರ. ಅದು ಆಗಬಾರ್ದಲ್ಲ. ಹಾಗಾಗಿ ದಯವಿಟ್ಟು ಮುಂದಿನ ಒಂದು ದಿನದಲ್ಲಾದರೂ ಇದನ್ನು ಎಚ್ಚರಿಕೆಯಲ್ಲಿ ಇಟ್ಟುಕೊಂಡು ನಾವು ಈ ವ್ಯಾಲ್ಯೂಯೇಷನ್ ಅನ್ನು ಮಾಡೋಣ. ಈ ಇವ್ಯಾಲ್ಯೂಯೇಷನ್ ಮಾಡುವ ಪ್ರಕ್ರಿಯೆ ತುಂಬಾ ತಪ್ಪಾಗ್ತಾ ಇದೆ ಅಂತ ನನ್ಗನ್ನಿಸ್ತಾ ಇದೆ ಅಂತ ಹೇಳ್ತಾ ಇವತ್ತಿನ ಒಂದು ನಾನು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಇದು ಎಲ್ಲರ ನೆನಪಿನಲ್ಲಿರಲಿ, ಎಲ್ಲ ಶಿಕ್ಷಕರ ನೆನಪಿನಲ್ಲಿ ಇರಲಿ ಅಂತ ಹೇಳ್ತಾ ಧನ್ಯವಾದಗಳು. Thank you, bye bye.